ನಿರ್ಮಲಾನಂದ ಸ್ವಾಮೀಜಿ ಅವರ ಆಶೀರ್ವಾದ ಪಡೆದ ಕಾಂಗ್ರೆಸ್ ಪಕ್ಷದ ನಾಯಕರು ಎರಡೂ ಜಿಲ್ಲೆಗಳ ಲೋಕಸಭಾ ಅಭ್ಯರ್ಥಿಗಳು ಬಹುಮತದಿಂದ ಗೆಲ್ಲಲಿ. ಆದಿಚುಂಚನಗಿರಿ ಮಠಕ್ಕೆ Chikkaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, Chikkaballapur ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ, ಶಾಸಕರಾದ ಪ್ರದೀಪ್ ಈಶ್ವರ್, ಶರತ್ ಬಚ್ಚೇಗೌಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜನಪ್ಪ ಪುಟ್ಟು ಅವರು ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರನ್ನ ಭೇಟಿ ಮಾಡಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಪುನೀತರಾದರು. ಈ ವೇಳೆ ಮಾತನಾಡಿದ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ, kolar Chikkaballapur ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು ಹೆಚ್ಚಿನ ಮತಗಳಿಂದ ಗೆಲ್ಲಲಿ, ಕಾಂಗ್ರೆಸ್ ಪಕ್ಷ ಇನ್ನೂ ಹೆಚ್ಚಾಗಿ ಬಲಿಷ್ಠಗೊಳ್ಳಲಿ ಎಂದು ಹೇಳಿದ್ದಾರೆ.
ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ತೀರ್ಮಾನನ ಹೈಕಮಾಂಡ್ ಮಾಡಿ ಒಂದು ಹೊಸ ಯುವಕನಿಗೆ, ಉತ್ಸಾಹಿ ಯುವಕನಿಗೆ ಇವತ್ತು ಪಕ್ಷ ಆಶೀರ್ವಾದ ಮಾಡಿರುವಂಥದ್ದು ಒಂದು ಹೆಮ್ಮೆಯ ವಿಚಾರ. kolar ಕ್ಷೇತ್ರದಲ್ಲಿ ಸಂಘಟನೆ ವಿಚಾರದಲ್ಲಿ ಮತ್ತು ಪಕ್ಷಕ್ಕೆ ದುಡಿಯುವಂಥ ವಿಚಾರದಲ್ಲಿ ಎಲ್ಲರಲ್ಲೂ ಸಹ, ಕಾರ್ಯಕರ್ತರಲ್ಲಿರ್ಬೋದು, ಜನಗಳಲ್ಲೂ ಸಹ ಒಂದಕ್ಕೆ 100 ಪಟ್ಟು ಉತ್ಸಾಹ ಹೆಚ್ಚಾಗಿ ತಾನು ಮುಂದು ನಾನು ಮುಂದು ಅಂತೇಳಿ ಕಾಂಗ್ರೆಸ್ಗೆ ದುಡಿಯುವಂಥ ವಾತಾವರಣ ಸೃಷ್ಟಿ ಆಗ್ತಾ ಇದೆ.